ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ ವಿಘ್ನ ವಿನಾಶಕ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರುವುದು ಕಂಡು ಬರುತ್ತದೆ. ಆದರೆ ಎಸ್ ಆರ್ ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಆಸ್ಪತ್ರೆ ಬಾಡಗಂಡಿಯಲ್ಲಿ ನಿಮ್ಮನ್ನು ಹೆತ್ತವರು ಮಂದಿರ ಮಾಡುವ ಮೂಲಕ ಗಮನ ಸೆಳೆಯುತ್ತಿದೆ. ಆಸ್ಪತ್ರೆಗೆ ರೋಗಿಗಳು ಬಂದಾಗ ಶಸ್ತ್ರಚಿಕಿತ್ಸೆ ಮಾಡುವ ಸಮಯದಲ್ಲಿ ಹಾಗೂ ಆರಾಮವಾದ ಬಳಿಕ ಮನೆಗೆ ವಾಪಸ್ಸು ಹೋಗುವ ಸಮಯದಲ್ಲಿ ವಿಘ್ನ ವಿನಾಶಕ ಗಣೇಶ ಮೂರ್ತಿಗೆ ಪೂಜಾ ಮಾಡಿ ಕಾಯಿ ಒಡೆದು ಹೋಗುತ್ತಾರೆ. ಈ ನಿಟ್ಟಿನಲ್ಲಿ ಎಸ್ ಆರ್ ಪಾಟೀಲ್ ಅವರು ಸಹ ತಮ್ಮ ಮೆಡಿಕಲ್ ಕಾಲೇಜಿಗೆ ಯಾವ ದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಎಂಬ ಚರ್ಚೆಯ ಸಮಯದಲ್ಲಿ ವಿವಿಧ ದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಬಗ್ಗೆ ಚರ್ಚೆಯಾಗಿದೆ. ಸಮಗ್ರ ಚರ್ಚೆಯ ಬಳಿಕ ಎಲ್ಲ ದೇವರಿಗಿಂತ ಮಿಗಿಲಾದ ದೇವರಂದರೆ ತಂದೆ ತಾಯಿ, ನಮಗೆ ಮೊದಲು ದೇವರು. ಹೀಗಾಗಿ ನಿಮ್ಮ ಹೆತ್ತವರು ನಿಮಗೆ ದೇವರು. ಇಲ್ಲಿ ಹೆತ್ತವರ ಮಂದಿರ ಮಾಡಲಾಗಿದೆ. ಒಬ್ಬ ಪುರುಷ ಹೋಲುವ ಮೂರ್ತಿ, ಇನ್ನೊಂದು ಮಹಿಳೆ ಹೋಲುವ ಮೂರ್ತಿ. ಯಾರೇ ಬಂದು ನೋಡಿದರೂ ಅವರು ತಮ್ಮ ತಂದೆ ತಾಯಿ ಅಂತ ತಿಳಿದುಕೊಂಡು ನಮಸ್ಕಾರ ಮಾಡಿ ಪೂಜೆ ಸಲ್ಲಿಸಬಹುದು. ಈ ಕಾರಣಕ್ಕಾಗಿ ವಿನೂತನವಾಗಿ ಮಂದಿರ ನಿರ್ಮಾಣ ಮಾಡಿದ್ದು, ಇಡೀ ದೇಶದಲ್ಲೇ ಹೆತ್ತವರ ಮಂದಿರ ಎಂಬುದು ವಿಶೇಷವಾಗಿ ಗಮನ ಸೆಳೆಯುವಂತಾಗಿದೆ. ಇದೇ ಮಂದಿರ ಏಕೆ ಮಾಡಲಾಗಿದೆ ಎಂದು ಎಸ್ ಆರ್ ಪಾಟೀಲ್ ಮಾಹಿತಿ ನೀಡಿದ್ದಾರೆ, ನೋಡಿರಿ.
ಗಳು ಹಾಗೂ ಹಿರೇ ಹೊಸಳ್ಳಿಯ ಶ್ರೀ ವೇಮನಾನಂದ ಸ್ವಾಮಿಗಳ ಇರುವರಿಂದ ನಿಮ್ಮನ್ನು ಹೆತ್ತವರು ಅನ್ನುವ ಹೊಸ ಕಾನ್ಸೆಪ್ಟಿನ ಮಂದಿರ ಉದ್ಘಾಟನೆಗೊಳ್ಳಲಿದೆ. ಇದು ಉದ್ದೇಶ ಇಷ್ಟೇ, ಇಲ್ಲಿ ಬಹಳಷ್ಟು ರೋಗಿಗಳು ನಮಗೆ ಇಲ್ಲಿ ಒಂದು ಮಂದಿರ ಕಟ್ಟಿಕೊಡ್ರಿ ಅಂತ ಕೇಳಿದಾಗ ಯಾವ ದೇವರ ಮಂದಿರ ಕಟ್ಬೇಕಂದ್ರೆ ಬಹಳಷ್ಟು ದೇವರುಗಳ ಹೆಸರು ಹೇಳಿದ್ರು. ಆಗ ನಾವು ವಿಚಾರ ಮಾಡಿದೆವು, ನಮ್ಮ ನಿಜವಾದ ದೇವರು ನಮಗೆ ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲುವಿ ನಮಗೆ ಸಂಸ್ಕಾರ ನೀಡಿ ಈ ಸ್ಥಾನಕ್ಕೆ ತಂದಂತ ತಂದೆ ತಾಯಿಗಳೇ ನಮ್ಮ ನಿಜವಾದ ದೇವರು ಅಂತ ನಾವು ಭಾವಿಸಿ, ಅವರೇ ನಮ್ಮ ಜೀವಂತ ದೇವರು ಅಂತ ಭಾವಿಸಿ, ಆ, ಯಾವುದೇ ವ್ಯಕ್ತಿ ಅಲ್ಲಿ ಆ ಮಂದಿರಕ್ಕೆ ಹೋದ್ರೆ ಆ ವ್ಯಕ್ತಿಯ ತಂದೆ ತಾಯಿ ಅಂತ ಹೇಳಿ ಅವರು ಭಾವಿಸ್ಕೊಂಡು ತಂದೆ ತಾಯಿಗಳ ಆಶೀರ್ವಾದ ತಗೊಂಡು ಚಿಕಿತ್ಸೆಗೆ ಹೋಗುವಂತ ಅವಕಾಶ ಮಾಡಿದರು. ಬಹುತರವಾಗಿ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಇದೊಂದು ಹೊಸ ಕಾನ್ಸೆಪ್ಟ್. ಅಂದ್ರೆ ಚಿಕಿತ್ಸೆಗೆ ಹೋಗುವಕ್ಕಿಂತ ಪೂರ್ವದಲ್ಲಿ ಅವ್ರ ತಂದೆ ತಾಯಿಗಳನ್ನ ಆಶೀರ್ವಾದ ಪಡೆದ್ರೆ, ತಂದೆ ತಾಯಿಗಳ ಆಶೀರ್ವಾದದಿಂದ ಅವರು ಬೇಗನೆ ಗುಣಮುಖ ಆಗ್ತಾರ ಅಂತ ಹೇಳಿ ನಮ್ಮ ಭಾವನೆ. ಆ ದೃಷ್ಟಿಯಿಂದ ನನ್ನ ದೃಷ್ಟಿಯಲ್ಲಿ ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲುವಿ ಈ ಸ್ಥಾನಕ್ಕೆ ತಂದಂತ ನಮ್ಮ ತಂದೆ ತಾಯಿಗಳೇ ಜೀವಂತ ದೇವರನ್ನು ಹೊತ್ತಾಗ ಪ್ರತಿಯೊಬ್ಬ ವ್ಯಕ್ತಿಗೂ ಅದು ಅನ್ವಯಿಸ್ತೈತಿ. ಆ ದೃಷ್ಟಿಯಿಂದ ಯಾವುದೇ ವ್ಯಕ್ತಿ ಮಂದಿರಕ್ಕೆ ಹೋದಾಗ ತಂದೆ ರೂಪದಲ್ಲಿ ಒಂದು ವಿಗ್ರಹ, ತಾಯಿಯ ರೂಪದಲ್ಲಿ ಒಂದು ವಿಗ್ರಹ ಇದೆ. ಅವ್ರು ಹೋದಂತ ವ್ಯಕ್ತಿ ತಂದೆ ತಂದೆ ತಾಯಿ ಅಂತ ಭಾವಿಸಿ ಅವರ ನಮಸ್ಕಾರ ಮಾಡಿ ನಿಜವಾದ ತಂದೆ ತಾಯಿಗಳ ಆಶೀರ್ವಾದ ಪಡೆದಿದ್ದೇನೆ ಅನ್ನುವಂಥ ಭಾವನೆಯಿಂದ ಚಿಕಿತ್ಸೆಗೆ ಹೋಗ್ಲಿ ಅನ್ನುವಂಥ ಉದ್ದೇಶದಿಂದ ನಿಮ್ಮನ್ನು ಹೆತ್ತವರ ಮಂದಿರ ಅಂತೇಳಿ ನಾವು ಒಂದು ಹೊಸ ವಿಚಾರದಿಂದ ಮಂದಿರವನ್ನು ಇಲ್ಲಿ ನಿರ್ಮಿಸಿದೆವು. ಆ ಮಂದಿರವನ್ನು ಪೂಜ್ಯರೀರ್ವರು ಇವತ್ತು ಮೊಟ್ಟ ಮೊದಲಿಗೆ ಲೋಕಾರ್ಪಣೆ ಮಾಡಲಿದ್ದಾರೆ. ಈ- ಈ ಒಂದು ವ್ಯವಸ್ಥೆಯಿಂದ ಬಹುತರವಾಗಿ ನಮ್ಮ ತಂದೆ ತಾಯಿಗಳ ಬಗ್ಗೆ.